So hello Karunadu, welcome back to another vlog. ಇವತ್ತು ನಮ್ಮ ಜೊತೆ toyota innova crysta ಇದೆ. ಸೊ ಈ ಕಾರ್ ವ್ಲಾಗ್ಗೆ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ರಿ, ಯಾಕಂದರೆ ಹೈ ಕ್ರಾಸ್ ಲಾಂಚ್ ಆದಮೇಲೆ ಈ ಕಾರ್ಗೆ ಆ್ಯಕ್ಚುಲಿ ಡಿಮ್ಯಾಂಡ್ ತುಂಬಾ ಜಾಸ್ತಿ ಆಗಿದೆ. ಸೊ ಕಂಪ್ಲೀಟ್ ರಿವ್ಯೂ ಕೊಡ್ತೀನಿ, ವಿಡಿಯೋ ಎಂಡ್ ತನಕ ನೋಡಿ, ಯಾಕಂದರೆ ಇದರಲ್ಲಿ ಏನೇನೆಲ್ಲ ಪಾಸಿಟಿವ್ಸ್ ಇದೆ, ನೆಗೆಟಿವ್ಸ್ ಇದೆ ಹೇಳ್ತೀನಿ. Come on, let's go. So final ಈಗ ನೀವು ನೋಡ್ತಾ ಇದ್ದೀರಾ ಒಂದು ಹೊಸ Toyota Innova Crysta. So actual ಆಗಿ ಕಾರ್ಗೆ ಡಿಮ್ಯಾಂಡ್ ಯಾವಾಗ ಸ್ಟಾರ್ಟ್ ಆಗಿದ್ದು ಅಂದ್ರೆ ಹೈ ಕ್ರಾಸ್ ಲಾಂಚ್ ಆದ್ಮೇಲೆ. ಅದಕ್ಕೆ ಎರಡು ರೀಸನ್ ಇದೆ. ಏನಂತ ಕೇಳಿದ್ರೆ high cross petrol hybrid launch ಮಾಡ್ಬಿಟ್ರು. ಸೊ ತುಂಬಾ ಜನ ಅದು ಡೀಸೆಲ್ ಲಾಂಚ್ ಆಗುತ್ತೆ ಅನ್ಕೊಂಡ್ರು, ಬಟ್ ಆಗ್ಲಿಲ್ಲ. ಸೊ ಅವಾಗ ಡೆಲಿವರೀಸು ಸಿಗ್ತಾ ಇರಲಿಲ್ಲ. ಹೈ ಕ್ರಾಸ್ಗೆ ಆಲ್ಮೋಸ್ಟ್ ಒನ್ ಇಯರ್ ವೆಯ್ಟ್ ಮಾಡಬೇಕಿತ್ತು. ಅದೇ ಟೈಮಲ್ಲಿ ಕ್ರಿಸ್ಟಾನ ಇವ್ರು ಫೇಸ್ ಲಿಫ್ಟ್ ಮಾಡಿದ್ರಲ್ಲ, ಇದು ಇಮಿಡಿಯೇಟ್ ಆಗಿ ಸಿಗ್ತಾ ಇತ್ತು ಆ ಟೈಮಲ್ಲಿ. ಸೊ ತುಂಬಾ ಜನ ಇದಕ್ಕೆ ಶಿಫ್ಟ್ ಆಗೋದ್ರು ಅವಾಗ. ಅಂಡ್ ಸೆಕೆಂಡ್ ರೀಸನ್ ಬಂದು ಡೀಸೆಲ್ ಇಂಜಿನ್ ಹೇಳದ್ನಲ್ಲ, ಇದು ಒಂದ್ಸತಿ two thousand R P M ಮೇಲ್ ಕ್ರಾಸ್ ಆದ್ರೆ ಆ ಟರ್ಬೋ ಕಿಕ್ಕಿನ್ ಆಗುತ್ತಲ್ಲ, ಆ ಫೀಲ್ಗೋಸ್ಕರನೇ ತುಂಬಾ ಜನ ಈ ಕಾರ್ನ ತಗೊಂತಾರೆ. ಇನ್ನ ಸೆಗ್ಮೆಂಟ್ ವಿಚಾರಕ್ಕೆ ಬಂದ್ರೆ ಇದು seven seater M P V ಅಂತ ಕರೀತಾರೆ, ಅಂದ್ರೆ ಮಲ್ಟಿ ಪರ್ಪಸ್ ವೆಹಿಕಲ್ ಅಂತಾರೆ ಇದನ್ನ. ಸೊ ಪ್ರೈಸಿಂಗ್ ವಿಚಾರಕ್ಕೆ ಬಂದ್ರೆ ಟ್ವೆಂಟಿ ಫೋರ್ ಲ್ಯಾಕ್ಸ್ ಇಂದ ಸ್ಟಾರ್ಟ್ ಆಗುತ್ತೆ ಆನ್ ರೋಡ್ ನಮ್ಮ ಮೈಸೂರಲ್ಲಿ. ಟಾಪ್ ಎಂಡ್ ಏನ್ ನೋಡ್ತಾ ಇದ್ರ, ಇದು ಆಲ್ಮೋಸ್ಟ್ ನಿಮಗೆ ಥರ್ಟಿ ತ್ರೀ ಲ್ಯಾಕ್ಸ್ ಆಗುತ್ತೆ. ಬಟ್ ಇದು ಈ ಕಾರ್ಗೆ ಆಕ್ಸೆಸರೀಸ್ ಫಿಟ್ ಮಾಡಿಸಿದ್ದಾರೆ, ಸ್ವಲ್ಪ ಇನ್ನೂ ಒಂಚೂರು ಎಕ್ಸ್ಪೆನ್ಸಿವ್ ಅನ್ಕೊಳ್ಳಿ. ಡೈರೆಕ್ಟ್ ಆಗಿ ಫ್ರಂಟ್ ಇಂದ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ ಯಾವ ತರ ಕಾಣಿಸುತ್ತೆ, ಏನೇನೆಲ್ಲ ಫೀಚರ್ಸ್ ಇದೆ ಇದರಲ್ಲಿ ಅಂತ. ಸೊ ನಿಮಗೆ ಫೇಸ್ ಲಿಫ್ಟೆಡ್ ವರ್ಷನ್ ಅಲ್ಲಿ ಕೆಳಗಡೆ ಕ್ರೋಮ್ ಎಲ್ಲ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಸೊ ಫ್ರಂಟ್ ಅಲ್ಲಿ ಹೆಡ್ ಲ್ಯಾಂಪ್ಸ್ ಅಬ್ಸರ್ವ್ ಮಾಡೋದಾದ್ರೆ ಪ್ರೊಜೆಕ್ಟರ್ಸ್ ಕೊಟ್ಟಿದ್ದಾರೆ, that L E D. Fog lamp ಬಂದು ಕಂಪ್ಲೀಟ್ ಹ್ಯಾಲೋಜನ್ ಆಗಿದೆ ಅಂಡ್ ಇಂಡಿಕೇಟರ್ಸ್ ಹ್ಯಾಲೋಜನ್. ಫ್ರಂಟ್ ಅಲ್ಲಿ ಪಾರ್ಕಿಂಗ್ ಸೆನ್ಸರ್ ಇದೆ, ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ಬಟ್ ಈ ಕಾರ್ ಬಗ್ಗೆ ಒಂದ್ ನನಗೆ ಏನ್ ಇಷ್ಟ ಆಗಲ್ಲ ಅಂದ್ರೆ ಫೀಚರ್ಸ್ ಏನಂದ್ರೆ ಏನೂ ಇಲ್ಲ ಇದರಲ್ಲಿ. So three sixty degree camera ಇಲ್ಲ, ಸನ್ ರೂಫ್ ಇಲ್ಲ ಅಂಡ್ ತುಂಬಾ ಫ್ಯಾಕ್ಟರ್ಸ್ ಮಿಸ್ಸಿಂಗ್ ಇದೆ ಇದರಲ್ಲಿ. ಬಟ್ ಏನು ಮಾಡೋಕ್ಕಾಗಲ್ಲ, ಟೊಯೋಟಾ ಮೀನ್ಸ್ ರಿಲಯಬಿಲಿಟಿ ಅನ್ನೋ ಒಂದೇ ಕಾರಣಕ್ಕೆ ಈ ಕಾರ್ನ ತಗೊಂತಾರೆ ತುಂಬಾ ಜನ. ನಾವು let's come to side profile of the car. Humongous ಆಗಿದೆ. ಸೊ ಡಿಸೈನ್ ನ ಯಾವ ತರ ಮಾಡಿದ್ದಾರೆ ಅಂದ್ರೆ ಒಳಗಡೆ ಕೂತ್ಕೊಳ್ಳೋರಿಗೆ ಕಂಫರ್ಟ್ ಜಾಸ್ತಿ ಆಗೋ ತರ. So ನಾವು let's look at the alloy wheels of the car. ಈಗ ಡೈರೆಕ್ಟ್ ಆಗಿ ಟೈರ್ ಸೈಜ್ ನೋಡೋಣ. Two hundred and fifteen bar fifty five R seventeen inch dual tone diamond cut alloy wheels ಕೊಟ್ಟಿದ್ದಾರೆ. ಫ್ರಂಟ್ ಅಲ್ಲಿ ಮಾತ್ರ ಡಿಸ್ಕ್ ಇರೋದು, ರೇರ್ ಅಲ್ಲಿ ಡಿಸ್ಕ್ ಬ್ರೇಕ್ಸ್ ಇಲ್ಲ, ಡ್ರಮ್ ಇದೆ ಅದರಲ್ಲಿ. ಗ್ರೌಂಡ್ ಕ್ಲಿಯರೆನ್ಸ್ ವಿಚಾರಕ್ಕೆ ಬಂದ್ರೆ ಅಂತ ಏನ್ ಜಾಸ್ತಿ ಇಲ್ಲ, hundred and seventy eight M M ಇದೆ. ಬಟ್ ಈ ಕಾರ್ನ ತಗೊಳಕ್ಕೆ ಒಂದು ಬಿಗ್ಗೆಸ್ಟ್ ರೀಸನ್ ಏನಂದ್ರೆ ಇದ್ರ ಪ್ಲಾಟ್ಫಾರ್ಮ್. ಅಂದ್ರೆ ಇದನ್ನ ಬಾಡಿ ಆನ್ ಫ್ರೇಮ್ ಕಾರ್ ಅಂತ ಕರೀತಾರೆ, ಇಲ್ಲ ಸುಮಾರು ಜನ ಲ್ಯಾಡರ್ ಫ್ರೇಮ್ ಚಾಸಿ ಮೇಲೆ ಬಿಲ್ಡ್ ಮಾಡಿರೋದು ಅಂತಾರೆ. ಸೊ ಈ ಟ್ರಕ್ ಗಳಿಗೆಲ್ಲ ಫಸ್ಟ್ ಒಂದು ಲ್ಯಾಡರ್ ಫ್ರೇಮ್ ಇರುತ್ತೆ, ಅದ್ರ ಮೇಲೆ ಬಾಡಿನ ಕೂರಿಸಿರ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಒಳಗಡೆ ಕೂತಿರೋರಿಗೆ ಕಂಫರ್ಟ್ ಆಗಿರ್ಬೋದು, ಇಲ್ಲ ಆಫ್ ರೋಡಿಂಗ್ ಎಲ್ಲ ತುಂಬಾ ಮ್ಯಾಕ್ಸಿಮಮ್ ಆಗಿರುತ್ತೆ. ಬಟ್ ಓವರ್ ಆಲ್ ಸೈಡ್ ಇಂದ ಡಿಸೈನ್ ನೋಡಕ್ ಮಾತ್ರ ಸೂಪರ್ ಆಗಿದೆ. ಸೊ ಇದು ಇನ್ನೂ ಹತ್ತು ವರ್ಷ ಓಡ್ಲಿ, ಯಾವ್ದೇ ಕಾರಣಕ್ಕೂ ಯಾರಿಗೂ ಡಿಸೈನ್ ಅಂತೂ ಇಷ್ಟ ಆಗದೆ ಇರಲ್ಲ, ಎಲ್ಲರೂ ಇಷ್ಟಪಡ್ತಾರೆ ಈ ಕಾರ್ನ. ಹಿಂದ್ಗಡೆಯಿಂದ ನೋಡೋದಾದ್ರೆ ಸೊ ಸೇಮ್ ಆಲ್ಮೋಸ್ಟ್ ಇದು ಕ್ರಿಸ್ಟಾ ಲಾಂಚ್ ಆದ್ಮೇಲೆ ಹೆಂಗಿತ್ತು ಅದೇ ತರ ಇದೆ ಇನ್ನ ಡಿಸೈನ್, ಏನು ಚೇಂಜ್ ಮಾಡೇ ಇಲ್ಲ ಕಂಪ್ನಿಯವರು. ಹಿಂದ್ಗಡೆ ದೊಡ್ಡ ದೊಡ್ಡ ಟೊಯೋಟಾ ಲೋಗೋ ಇದೆ, ವೈಪರ್ ಆಗಿರ್ಬೋದು, washer, brake lamp and spoilers ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಫ್ಯಾಕ್ಟ್ರಿ ಫಿಟೆಡ್ ಇದು. ಮೇಲ್ಗಡೆ ಅಬ್ಸರ್ವ್ ಮಾಡಿದ್ರೆ ಶಾರ್ಕ್ ಫಿನ್ ಆಂಟೆನಾ ಕೊಟ್ಟಿದ್ದಾರೆ. ಸ್ಯಾಡೆಸ್ಟ್ ಪಾರ್ಟ್ ಏನ್ ಗೊತ್ತಾ, ಟಿಲ್ ಹ್ಯಾಲೋಜನ್ ಲೈಟ್ಸ್.
ಸೊ ಎಲ್ ಇ ಡಿ ಏನೂ ಇಲ್ಲ ಇದರಲ್ಲಿ ಟೈಲ್ ಲ್ಯಾಂಪ್ಸಲ್ಲಿ. ಸೊ ನೀವು ನೋಡ್ತಿರ್ಬೋದು ನೋಡಿ, ಕಂಪ್ಲೀಟ್ ಎಲ್ಲ ಓಲ್ಡ್ ಸ್ಟೈಲ್ ಇರೋದು ಇದರಲ್ಲಿ. And two point four Z ಅಂತ ಇದೆ, because this is a top end line of the car. ಇದರಲ್ಲಿ ಇನ್ನೊಂದು ಫ್ಯಾಕ್ಟ್ ಏನಂದ್ರೆ, ಓಲ್ಡರ್ ಕ್ರಿಸ್ಟಾ ಏನಾದ್ರು ನೋಡ್ತಿದ್ರೆ two point eight litre diesel engine ಬರ್ತಾ ಇತ್ತು. But because of B S six norms ಅದನ್ನ ಡಿಸ್ಕಂಟಿನ್ಯೂ ಮಾಡಿ ಮ್ಯಾನ್ಯುಯಲ್ ಒಂದೇ ಕೊಡ್ತಾ ಇರೋದು, ಆಟೋಮೆಟಿಕ್ಕು ಇಲ್ಲ ಈಗ ಈ ಕಾರಲ್ಲಿ. ಸೊ ಹಿಂದ್ಗಡೆ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಪಾರ್ಕಿಂಗ್ ಕ್ಯಾಮ್ರಾ ಇದೆ, ಪಾರ್ಕಿಂಗ್ ಸೆನ್ಸರ್ಸ್ ಕೊಟ್ಟಿದ್ದಾರೆ. ಸೊ ಈಗ ಬೂಟ್ ಸ್ಪೇಸ್ ಚೆಕ್ ಮಾಡೋಣ. Let's open this. Even after paying thirty three lakhs ನಿಮ್ಗೆ ಈ ಕಾರಲ್ಲಿ ಎಲೆಕ್ಟ್ರಾನಿಕ್ ಓಪನಬಲ್ ಟೈಲ್ಗೇಟ್ ಸಿಗಲ್ಲ, ಹೈಡ್ರಾಲಿಕ್ಸ್ ಇರೋದು. ನೀವೇ ಆ ಕೈ ಹಾಕಿ ಓಪನ್ ಮಾಡಬೇಕಾಗುತ್ತೆ. ಸೊ ಹಿಂದ್ಗಡೆ ಎಲ್ಲ ಸೆವೆಂಟಿ ಮ್ಯಾಟ್ಸ್ ಫಿಟ್ಟಿಂಗ್ ಆಗಿದೆ. ಬಟ್ ಸ್ಟಿಲ್ ಸ್ಪೇಸ್ ಅಂತ ಬಂದರೆ ಕಂಪೇರ್ ಟು the competitors ಇದರಲ್ಲಿ ಆ್ಯಕ್ಚುಲ್ ಆಗಿ ಜಾಸ್ತಿ ಇದೆ. ಸೊ ನೀವು ಎಕ್ಸ್ ಯು ವಿ ಅಬ್ಸರ್ವ್ ಮಾಡ್ಬೋದು, ಇಲ್ಲಾಂದರೆ ಸಫಾರಿ, ಅದರಲ್ಲೆಲ್ಲ ಸ್ಪೇಸೇ ಇಲ್ಲ. ಆಲ್ಮೋಸ್ಟ್ ನೀವು ಇದನ್ನು ಕ್ಲೋಸ್ ಮಾಡಿದ್ರೆ ಹಬ್ಬಬ್ಬ ಅಂದರೆ ಏನೋ ಒಂದು ಫಿಫ್ಟಿ ಸಿಕ್ಸ್ಟಿ ಲೀಟರ್ ಸಿಗ್ಬೋದು. ಬಟ್ ಇದರಲ್ಲಿ ಸ್ಪೇಸ್ ಮಾತ್ರ ಅಮೇಸಿಂಗ್ ಆಗಿದೆ. ಆ್ಯಂಡ್ ಸೀಟ್ಸ್ನ ಇದರಲ್ಲಿ ಯಾವ ಥರ ಫೋಲ್ಡ್ ಮಾಡಬೇಕು ಅಂದರೆ ಡೈರೆಕ್ಟಾಗಿ ಬೆಂಚ್ ಫೋಲ್ಡ್ ಆಗಲ್ಲ, ಇದು ಸೈಡ್ ವೈಸ್ ಎತ್ತಬೇಕಾಗುತ್ತೆ. ಅದು ನೋಡೋಣ ಈಗ. ಓಕೆ ನೋಡಿ, ಇದನ್ನು ಎಳೆದು ಸೊ ಡೈರೆಕ್ಟಾಗಿ ಇಲ್ಲಿ ಹುಕ್ ಮಾಡಿದ್ರೆ ಫುಲ್ ಇದೆಲ್ಲ ನಿಮಗೆ ಎಂಪ್ಟಿ ಸ್ಪೇಸ್ ಸಿಗುತ್ತೆ. ಸ್ಪೇರ್ ವೀಲ್ ಬಂದು ಈ ಕಾರಲ್ಲಿ ಫುಲ್ ಕೆಳಗಡೆ ಇದೆ ನೋಡಿ. ಸೊ ಅದಕ್ಕೆ ಕ್ಲೋಸ್ ಮಾಡೋಣ. This is how the rear profile of the car looks like. So ಇವಾಗ innova crysta ವ್ಲಾಗ್ ಏನೋ ಕನ್ನಡದಲ್ಲಿ ರಿವ್ಯೂ ಕೇಳ್ತಾ ಇದ್ದೀರಾ, ಬಟ್ ಇನ್ಮೇಲಿಂದ ಎಲ್ಲ ಕಾರ್ ವ್ಲಾಗ್ಸು ಕನ್ನಡದಲ್ಲಿ ಬೇಕು ಅಂದರೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಕೂಡ around sixty four thousand followers ಇದ್ದಾರೆ. ಆ್ಯಂಡ್ thank you all ಎಲ್ಲರೂ ಯಾರ್ಯಾರು ಫಾಲೋ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ. ಇನ್ನೂ ಕಂಟೆಂಟ್ನ ಜಾಸ್ತಿ ಕೊಡ್ತೀನಿ, ಯಾಕಂದರೆ ಇಷ್ಟು ದಿನ ನಾನು ಕೊಡೋಕ್ಕಾಗಿರಲಿಲ್ಲ because of my exams. ಈಗ ನನ್ನ ಸೆಮ್ ತ್ರೀ ಮುಗಿದಿದೆ. ಸೊ ವ್ಲಾಗ್ ಮಧ್ಯದಲ್ಲಿ ಇಂಟ್ರಪ್ಟ್ ಮಾಡ್ತಾ ಇದ್ದೀನಿ, ಕಂಟಿನ್ಯೂ ಮಾಡೋಣ ಬನ್ನಿ. ಇನ್ನು ಕ್ರಿಸ್ಟಾದಲ್ಲಿ ಒಂದು ಡ್ರಾಬ್ಯಾಕ್ ಏನಂದರೆ mileage of the car, because ಬರೋದೇ ನಿಮಗೆ ಹಬ್ಬಬ್ಬ ಅಂದರೆ ಒಂದು twelve to thirteen kilometers expect ಮಾಡ್ಬೋದು. ಇನ್ನೂ ಬಡ್ದಾಡ್ಬಿಟ್ರೆ ಕಮ್ಮಿ ಆಗೋಗುತ್ತೆ. ಅದಕ್ಕೆ ರೀಸನ್ ಏನಂದರೆ bigger diesel engine two thousand four hundred C C ಇದೆ. ಬಟ್ ನೀವೇನಾದ್ರು two point eight litre automatic ತೊಗೊಂಡ್ರೆ ನಿಮ್ಗೆ ಹತ್ತು ಮೇಲೆ ಬರ್ತಾನೆ ಇರಲಿಲ್ಲ ನನ್ನ ಪ್ರಕಾರ, ಆಲ್ಮೋಸ್ಟ್ ಏಯ್ಟ್ ನೈನ್ ಅಷ್ಟೇ ಅನ್ಸುತ್ತೆ. ಬಟ್ ಈಗ ಥ್ರೂ ಮ್ಯಾನ್ಯಲ್ ಗೇರ್ ಬಾಕ್ಸ್ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಬೋದು. ಇನ್ನು ಕಾರ್ ಕೀಸ್ ನೋಡೋದಾದ್ರೆ ಲೆದರ್ದು ಕೇಸ್ ಇದೆ ಇದಕ್ಕೆ. So lock and unlock plus ಇದರಲ್ಲಿ ಕೀಲೆಸ್ ಎಂಟ್ರಿ ಇದೆ, ಹೇಳಿದ್ನಲ್ಲ ಅವಾಗಲೇ. ಸೊ ಬ ಈ ಜಸ್ಟ್ ಈ ಬಟನ್ನ ಪ್ರೆಸ್ ಮಾಡ್ಕೊಂಡು ಒಳಗಡೆ ಕುತ್ಕೊಬೋದು. ಸೊ ಎಕೋ ಡೀಸೆಲ್, ಇದಕ್ಕೆ ಆ್ಯಡ್ ಬ್ಲೂ ಬೇರೆ ಆ್ಯಡ್ ಮಾಡಬೇಕು ಈಗ. ಸೊ ಆಲ್ಮೋಸ್ಟ್ ಎಲ್ಲ ಬಿ ಎಸ್ ಸಿಕ್ಸ್ ಡೀಸೆಲ್ ಇಂಜಿನ್ಗಳಿಗೂ ಡಿ ಎಫ್ ಹಾಕಬೇಕು, ಡೀಸೆಲ್ ಎಕ್ಸಾಸ್ಟ್ ಫ್ಲೂಯಿಡ್ನ. ಸೊ ಕಾರ್ನ ಆಚೆಯಿಂದ ಏನೋ ನೋಡಿದ್ರಿ, but why is Innova famous for comfort? ಒಳಗಡೆ ಕುತ್ಕೊಂಡು ಚೆಕ್ ಮಾಡೋಣ ಈಗ. So directly opening up the doors. Door pad ನೋಡೋದಾದ್ರೆ ಲಕ್ಸುರಿಯಸ್ ಆಗಿದೆ. ಇಲ್ಲೆಲ್ಲ ಸ್ವಲ್ಪ ವುಡನ್ ಫಿನಿಶ್ ಕೊಟ್ಟಿದ್ದಾರೆ. ಇಲ್ಲಿ ಇದೊಂಥರ ರೋಸ್ ಗೋಲ್ಡ್ ಥರ ಇದೆ, ಬಟ್ ಆಕ್ಚುಲ್ ಆಗಿ ಪ್ರೀಮಿಯಂ ಆಗಿದೆ, ಅದ್ರ ಬಗ್ಗೆ ಏನು ಕಂಪ್ಲೇಂಟ್ಸ್ ಇಲ್ಲ. ಸೊ ಫ್ರಂಟ್ ಸೀಟ್ಸ್ನ ನಾನು ಹೈಟಿಗೆ ಅಡ್ಜಸ್ಟ್ ಮಾಡಿದ್ದೀನಿ. ನಾವು let's sit here and check the space. What amazing comfortable car. ನೀವು ನೋಡ್ತಿರ್ಬೋದು, ನೀ ರೂಮ್ ಆಗಿರ್ಬೋದು, leg room, under thigh support especially ನಂಗೆ ಯಾವ ಕಾರಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಬಟ್ ಇವತ್ತು ಇನೋವಾ ಕ್ರಿಸ್ಟಲ್ ಕಂಫರ್ಟ್ ಆಗಿ ಕೂತಿದ್ದೀನಿ. ಆ್ಯಂಡ್ ಇಲ್ಲೊಂದು ಟ್ರೇ ಇದೆ, that to adjustable. ಇಲ್ಲೊಂದು ಕಪ್ ಹೋಲ್ಡರ್ ಕೊಟ್ಟಿದ್ದಾರೆ, ಫುಡ್ ಏನಾದ್ರು ತಿನ್ಬೇಕಾದ್ರೆ ಯೂಸ್ ಆಗುತ್ತೆ. ಆ್ಯಂಡ್ ಇವನ್ ಡೀಟೇಲಿಂಗ್ ಅನ್ನೋದು ನೋಡಿ, ಈ ಟ್ರೇ ಮೇಲೂ ವುಡನ್ ಫಿನಿಶ್ನ ಕೊಟ್ಟಿದ್ದಾರೆ. ಲೆದರೇಟ್ ಸೀಟ್ಸ್ ಇದೆ ಕಾರಲ್ಲಿ, ಮೇಲ್ಗಡೆ ಆಂಬಿಯೆಂಟ್ ಲೈಟ್ ಇದೆ. ಆ್ಯಂಡ್ ಇವನ್ ಹಿಂದೆ ಕೂರೋರ್ಗು ಎ ಸಿನ ಇಲ್ಲಿಂದ ಅಡ್ಜಸ್ಟ್ ಮಾಡ್ಬೋದು. ಸೊ ಒಂಥರ ಕಂಫರ್ಟ್ಗೆ ಕರೆಕ್ಟಾಗಿ ಡಿಸೈನ್ ಮಾಡಿದ್ದಾರೆ ಕಾರ್ನ. ಆ್ಯಕ್ಚುಲ್ ಆಗು ಕಂಪ್ನಿಯವರು ಹೇಳೋದು ಅದೇನೆ, ನಾವು ಫೀಚರ್ಸ್ ಗೀಚರ್ಸ್ ಎಲ್ಲ ಕೊಡಲ್ಲ, ಈ ಕಾರ್ ಮಾಡಿರೋದೇ ನಾವು ಕಂಫರ್ಟ್ಗೋಸ್ಕರ ಅಂತ. ಸೊ ಮಿಡಲಲ್ಲಿ ನಿಮಗೆ ಸ್ಪೇಸ್ ಇದೆ, because this is a seven seater ನಾವು two two three, so four plus three ಆಗುತ್ತೆ. ಬಟ್ ನೀವೇನಾದ್ರು ಇದನ್ನ ಫುಲ್ ಬೆಂಚ್ ಫೋಲ್ಡಿಂಗ್ ಸೀಟ್ಸ್ ತೊಗೊಂಡ್ರೆ ಆಲ್ಮೋಸ್ಟ್ ಏಯ್ಟ್ ಸೀಟರ್ ಅಂತ ಕನ್ಸಿಡರ್ ಮಾಡ್ಬೋದು. ಇಲ್ಲಿ ಆರ್ಮ್ ರೆಸ್ಟ್ ಕೊಟ್ಟಿದ್ದಾರೆ, ಇಲ್ಲಿ ಸೈಡಲ್ಲಿ ಎರಡು ಕಪ್ ಹೋಲ್ಡರ್ಸ್ ಇದೆ. ಇದೆಲ್ಲ ಯಾರು ಜಾಸ್ತಿ ಯೂಸ್ ಮಾಡಲ್ಲ. ಸೊ ಹಿಂದ್ಗಡೆ ಕುತ್ಕೊಂಡು ಚೆಕ್ ಮಾಡೋಣ ಈಗ ನಾವು. Let's go back to the rear seats. So I think ಇಡೀ ಸೆಗ್ಮೆಂಟಲ್ಲಿ most usable third row seats ಅಂದರೆ ಅದು ಇನೋವಾ ಕ್ರಿಸ್ಟಾದಲ್ಲಿ ಮಾತ್ರ ಇರೋದು. ಅಲ್ಲೇನೋ ಆರಾಮಾಗಿ ಕುತ್ಕೊಂಡೆ, ಬಟ್ ಇಲ್ಲಿ ಚೆಕ್ ಮಾಡೋಣ. ಸೊ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ಹಂಡ್ರೆಡ್ ಕಿಲೋಮೀಟರ್ಸ್ ಈಸಿಯಾಗಿ ಟ್ರಾವೆಲ್ ಮಾಡ್ಬೋದು, ಅದ್ರ ಮೇಲೆ ಆಗಲ್ಲ ಇದರಲ್ಲಿ. ಮಕ್ಳಿಗೆ ಸರಿ, ಮಕ್ಳಿಗೆ ನೀವು five hundred six hundred kilometers ಹೋಗ್ಬೇಕಾದ್ರೆ ಕೂರ್ಸಿದ್ರು ನೆಮ್ಮದಿಯಾಗಿ ಕೂತ್ಕೋತಾರೆ. No problem in that, no issues. Really usable third row seating space in Innova Crysta. So now it's time to explore the features. Driver ಸೀಟಲ್ಲಿ ಕುತ್ಕೊಂಡು ಎಲ್ಲ ಚೆಕ್ ಮಾಡೋಣ. ಫ್ಯಾಬ್ರಿಕೇಶನ್ ಫಿನಿಶ್ ಆಗಿರ್ಬೋದು, ಇಲ್ಲಿ rose gold finish, all four power windows, lock unlock ಮಾಡ್ಬೋದು. ಸೊ ಡ್ರೈವರ್ ಸೈಡ್ ಸೀಟ್ನ ಎಲೆಕ್ಟ್ರಾನಿಕಲಿ ಅಡ್ಜಸ್ಟ್ ಮಾಡ್ಬೋದು. ಮೇ ಬಿ ಇದು ಸಿಕ್ಸ್ ವೇ ಅನ್ಸುತ್ತೆ. ಸೊ ಫಾರ್ವರ್ಡ್ ಆ್ಯಂಡ್ ಬ್ಯಾಕ್ವರ್ಡ್ ಆಗಿರ್ಬೋದು, ರಿಕ್ಲೈನ್ ಆಗುತ್ತೆ. ಈಗ ಕಾರ್ ಒಳಗಡೆ ಕೂತ್ಕೊಂಡು ಇಂಜಿನ್ನ ಸ್ಟಾರ್ಟ್ ಮಾಡಿ ಚೆಕ್ ಮಾಡೋಣ. ಸೊ ಈಗ ಕಂಪ್ಲೀಟ್ ಆಗಿ ವೆಹಿಕಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಗೇರ್ ಬಾಕ್ಸ್ ಅಂತೂ ಅಲ್ಲಾಡುತ್ತೆ. ಎಲ್ಲ ಟೊಯೋಟಾ ಕಾರ್ಸಲ್ಲೂ ಇದೊಂಥರ ಸಿಗ್ನೇಚರ್ ಫೀಚರ್ ಇದು. ಗೇರ್ ಬಾಕ್ಸ್ ನಾಬ್ ಏನಿದೆ ಅದು ವೈಬ್ರೇಟ್ ಆಗಲೇಬೇಕು. ಇದರಲ್ಲಿ ಆಟೋಮೆಟಿಕ್ ಇಲ್ಲ ಅಂತ ಅವಾಗಲೇ ಹೇಳಿದೆ. That's the most saddest part that I ever think in Toyota Innova Crysta. Steering ನೋಡ್ತಾ ಇದ್ದೀರಾ, ಇಲ್ಲಿ ನಿಮಗೆ ವುಡನ್ ಫಿನಿಶ್ ಕೊಟ್ಟಿದ್ದಾರೆ. ಫಸ್ಟ್ ಎ ಸಿನ ಆಫ್ ಮಾಡೋಣ, ಯಾಕಂದ್ರೆ ನಾಯ್ಸ್ ಬರ್ತಾ ಇದೆ ಮೈಕಲ್ಲಿ. ಸೊ ಇದರಲ್ಲಿ ನೀವು ಲೆದರ್ ರ್ಯಾಪ್ ಸ್ಟೇರಿಂಗ್ ವೀಲ್ ಅಬ್ಸರ್ವ್ ಮಾಡ್ಬೋದು. ಲೆಫ್ಟ್ ಸೈಡಲ್ಲಿ ಆಡಿಯೋ ಕಂಟ್ರೋಲ್ಸ್ ಇದೆ, ರೈಟ್ ಸೈಡಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ಕಂಟ್ರೋಲ್ ಮಾಡ್ಬೋದು. ಅಂಡ್ ಕ್ರೂಸ್ ಕಂಟ್ರೋಲ್ ಬಂದು ಇಲ್ಲಿ ಸೈಡಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ ನೀವು ಫಾರ್ಚುನರ್ ಆಗಿರ್ಬೋದು, ಕ್ರಿಸ್ಟಾ ಆಗಿರ್ಬೋದು, ಎರಡರಲ್ಲೂ ಇಲ್ಲೇ ಅಬ್ಸರ್ವ್ ಮಾಡ್ತೀರಾ. ಅಂಡ್ ಕ್ಲಸ್ಟರ್ ನೋಡೋದಾದ್ರೆ ಲೆಫ್ಟ್ ಸೈಡಲ್ಲಿ ಟ್ಯಾಕೋಮೀಟರ್ ಇದೆ, ರೈಟ್ ಸೈಡಲ್ಲಿ ಸ್ಪೀಡೋಮೀಟರ್ ಕೊಟ್ಟಿದ್ದಾರೆ. ಸೆಂಟರ್ ಅಲ್ಲಿ small semi digital instrument cluster ಅನ್ಬೋದು. ಬಟ್ ಏನೇನೆಲ್ಲ ಇನ್ಫಾರ್ಮೇಷನ್ ಬೇಕು ಕ್ಲೀನ್ ಆಗಿ ತೋರಿಸ್ತಾ ಇದೆ. ಮೈಲೇಜ್ ಅಂತ ಹೇಳಿದ್ನಲ್ಲ ನೋಡಿ, ಇಲ್ಲೇ ತೋರಿಸ್ತಾ ಇದೆ twelve point five kilometers per litre. ನನ್ನ ಪ್ರಕಾರ ಹೈವೇಸ್ ಅಲ್ಲಿ ಸ್ವಲ್ಪ ಕ್ರೂಸ್ ಮಾಡೋದು ಇನ್ನೊಂದು ಎರಡು ಕಿಲೋಮೀಟರ್ ಎಕ್ಸ್ಟ್ರಾ ಇರ್ಬೋದು ಈ ಕಾರಲ್ಲಿ. Eight inch touch screen infotainment system ಇದೆ, not the best in the segment. Android Auto ಇದೆ, ಆಪಲ್ ಕಾರ್ ಪ್ಲೇ ಇದೆ. ಅಂಡ್ ಸ್ಪೀಕರ್ ಕ್ವಾಲಿಟಿ ಮಾತ್ರ ಡೀಸೆಂಟ್ ಆಗಿದೆ, ತುಂಬಾ ಏನು ವರ್ಸ್ಟ್ ಆಗಿಲ್ಲ. ಅಂಡ್ ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಇದೆ. ಬೇಸ್ ಮಾಡಲ್ಸ್ ತಗೊಂಡ್ರೆ ನಿಮ್ಗೆ ಇದೆಲ್ಲ ಸಿಗಲ್ಲ, ನಾರ್ಮಲ್ ಆಗಿ ನೀವು ಮ್ಯಾನ್ಯಲ್ ಆಗಿ ಕಂಟ್ರೋಲ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಸ್ಟೋರೇಜ್ ಸ್ಪೇಸ್ ಇದೆ and eco mode and power mode ಇದೆ. ಟ್ರಾಕ್ಷನ್ ಕಂಟ್ರೋಲ್ ಬಟನ್ ಕೊಟ್ಟಿದ್ದಾರೆ. ರೈಟ್ ಸೈಡ್ ನೋಡೋಣ, ಫ್ಯೂಯಲ್ ಟ್ಯಾಂಕ್, ಇದನ್ನ ಬಾನೆಟ್ ಓಪನ್ ಮಾಡಕ್ ಕೊಟ್ಟಿದ್ದಾರೆ. ಇಂಜಿನ್ ಸ್ಟಾರ್ಟ್ ಸ್ಟಾಪ್ ಬಟನ್ ಇದೆ. ಸೊ ಮೇಲ್ಗಡೆ ಎಲ್ಲ ನೋಡಿದ್ರೆ ಕಂಪ್ಲೀಟ್ ಆಗಿ ಸಾಫ್ಟ್ ಟಚ್ ಮೆಟೀರಿಯಲ್ನ ಯೂಸ್ ಮಾಡಿದ್ದಾರೆ. And even two glove boxes in the car. ಮೇಲ್ಗಡೆ ಒಂದಿದೆ, ಇಲ್ಲಿ ಕೆಳಗಡೆ ಒಂದು ಕೊಟ್ಟಿದ್ದಾರೆ. ಸೊ ಸ್ಟೋರೇಜ್ ಸ್ಪೇಸ್ ಅನ್ನೋದೇನು ಪ್ರಾಬ್ಲಮ್ ಇಲ್ಲ ಈ ಕಾರಲ್ಲಿ. ಬಟ್ ಪ್ರಾಕ್ಟಿಕ್ಯಾಲಿಟಿ ಅಂತ ಬಂದರೆ super amazing fantastic car. So ಎಲ್ಲರಿಗೂ ಡಿಸಪಾಯಿಂಟ್ ಆಗೋದು ಎಲ್ಲಿ ಅಂದರೆ, ನಾವು after paying thirty three lakhs ಈ ಕಾರಲ್ಲಿ ಸನ್ ರೂಫ್ ಬರಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಒಂದು ರಿಲಯಬಲ್ ಇಂಜಿನ್ ಇದೆ ಅಂದಮೇಲೆ ಇಲ್ಲೆಲ್ಲ ಕಾಸ್ಟ್ ಕಟಿಂಗ್ ಮಾಡಿರ್ತಾರೆ. That especially ಟೊಯೋಟಾದಲ್ಲಿ. ಇನೋವಾದಲ್ಲಿ ಇರಲಿ ಬಿಡಿ, ಫಾರ್ಚುನರಲ್ಲೇ ಬರಲ್ಲ. ಇನ್ನು ಕ್ರಿಸ್ಟಾದಲ್ಲಂತೂ ಅದು ಡ್ರೀಮ್ ಸುಮಾರು ಜನಕ್ಕೆ. ಸನ್ರೂಫ್ ಅಂತೂ ಬರಲ್ಲ, ಎಕ್ಸ್ಪೆಕ್ಟ್ ಮಾಡಕ್ಕೆ ಹೋಗ್ಬೇಡಿ. Engine two thousand four hundred C C ಆದ್ರೂ ಇದ್ರಲ್ಲಿ ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಬರಲ್ಲ, ಓನ್ಲಿ ಫೈವ್ ಸ್ಪೀಡ್. ಅದೇನಕ್ಕೆ ಅಂದರೆ ಟಾಲ್ ಗೇರಿಂಗ್ ಅಂತ ಕರೀತಾರೆ. ಒಂದೇ ಗೇರಲ್ಲಿ ನೀವು ಆಲ್ಮೋಸ್ಟ್ ಆರ್ ಪಿ ಎಮ್ನ ಜಾಸ್ತಿ ಯೂಸ್ ಮಾಡ್ಕೊಬೋದು. ಅದು ಟೆಕ್ನಿಕಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ, ನಿಮ್ಗೆ ಅರ್ಥನೂ ಆಗಲ್ಲ ನಾನು ಹೇಳಿದ್ರೆ. ಫಿಸಿಕಲ್ ಹ್ಯಾಂಡ್ ಬ್ರೇಕ್ ಇದೆ and center armrest openable and usable. ಹಿಂದ್ಗಡೆ ಇಲ್ಲಿ ರೇರ್ ಪ್ಯಾಸೆಂಜರ್ಸ್ಗೆ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾರೆ. ಫ್ರಂಟಲ್ಲಿ ಒಂದು ಟ್ವೆಲ್ ವೋಲ್ಟ್ ಚಾರ್ಜಿಂಗ್ ಸಾಕೆಟ್ ಇದೆ. ಸೊ ಇಲ್ಲಿ normal Android Auto, Apple CarPlay use ಮಾಡ್ಕೊಳ್ಳೋಕೆ ಒಂದು ಪೋರ್ಟ್ ಇದೆ. ಸನ್ ಗ್ಲಾಸ್ ಹೋಲ್ಡರ್, ಆಂಬಿಯೆಂಟ್ ಲೈಟ್ ಇದೆ. ಇಲ್ಲಿ ಲೈಟ್ಸ್ ಎಲ್ಲ ಆನ್ ಮಾಡ್ಬೋದು, ಆಫ್ ಮಾಡ್ಬೋದು, everything is there. ನಾವು let's check out the engine. Main matter ಆಗೋದೇ ನಂಗೆ ಅದು. ಓಪನ್ ಮಾಡೋಣ ಹುಡ್ನ. ಸೊ ನಾನು ಅವಾಗಲೇ ಹೇಳ್ದಂಗೆ ಈ ಕಾರಲ್ಲಿ ಕಾಸ್ಟ್ ಕಟಿಂಗ್ ಅನ್ನೋದು ಸಿಕ್ಕಾಪಟ್ಟೆ ಮಾಡ್ಬಿಟ್ಟಿದ್ದಾರೆ. ನೋಡಿ, ಹುಡ್ ಓಪನ್ ಮಾಡೋಕ್ಕೆ ಹೈಡ್ರಾಲಿಕ್ಸ್ ಇಲ್ಲ, ಇನ್ಸುಲೇಷನ್ ಏನಿದೆ ಪ್ರಾಪರಾಗಿ ಕೊಟ್ಟಿದ್ದಾರೆ. And the biggest reason to buy Toyota Innova Crysta ಏನಕ್ಕೆ ಅಂತ ಕೇಳಿದ್ರೆ because of that engine. So two point four litre four cylinder turbo diesel engine ಇದೆ ಇದರಲ್ಲಿ. ಮುಂಚೆ ನೀವು ಕ್ರಿಸ್ಟಾ ಅಬ್ಸರ್ವ್ ಮಾಡಿದ್ರೆ two point eight litre with automatic gear box ಬರ್ತಾ ಇತ್ತು. ಬಟ್ ಈಗ ಅದು ಇಲ್ಲ because of B S six norms. ನಮ್ಮ ಇಂಡಿಯಾದಲ್ಲಿ ಅದೊಂಥರ ಮೇಜರ್ ಪ್ರಾಬ್ಲಮ್ ಅನ್ಕೊಳ್ಳಿ. ಇಂಜಿನ್ ವಿಚಾರಕ್ಕೆ ಬಂದ್ರೆ ರಿಲಯಬಲ್, ಒಂದು ಹತ್ತು ಲಕ್ಷ ಓಡಿಸ್ತೀರಾ ಓಡಿಸ್ಕೊಳ್ಳಿ. ಆ್ಯಂಡ್ ಯಾರೋ ಒಬ್ಬ ಪುಣ್ಯಾತ್ಮ ಕೇರಳದಲ್ಲಿ ಆ್ಯಕ್ಚುಲ್ ಆಗಿ ಹತ್ತು ಲಕ್ಷ ಓಡಿಸಿದ್ದಾನೆ ಆ್ಯಂಡ್ ಕಂಪ್ನಿಯವ್ರನ್ನ ರೆಕಗ್ನೈಸ್ ಮಾಡಿ ವೈರಲ್ ಮಾಡ್ಬಿಟ್ಟಿತ್ತು ಫುಲ್. ಸೊ ಇಂಜಿನ್ ಬಗ್ಗೆ ಅಂತೂ ಏನು ಮಾತಾಡಂಗಿಲ್ಲ. ಪವರ್ ಫಿಗರ್ಸ್ ಅಂತ ಬಂದ್ರೆ hundred and fifty B H P power ಇದೆ, three hundred and forty three newton meters of torque ಸಿಗುತ್ತೆ. ಸೊ ಪವರ್ ಫಿಗರ್ಸ್ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ ನಿಮಗೆ. ಪ್ರಾಪರ್ ಆಗಿ ಪವರ್ ಮೋಡ್ ಕೊಟ್ಟಿದ್ದಾರೆ, ಈಕೋ ಮೋಡ್ ಇದೆ. ನಿಮ್ಗೆ ಯಾವ ಥರ ಡ್ರೈವಿಂಗ್ ಸ್ಟೈಲ್ ಅಡ್ಜಸ್ಟ್ ಆಗುತ್ತೆ ಅದನ್ನ ಆಪ್ಟ್ ಮಾಡ್ಕೊಂಡು ಡ್ರೈವ್ ಮಾಡ್ಬೋದು. But when it comes to engine, reliable machine, ಅದ್ರ ಬಗ್ಗೆ ಏನು ಡೌಟೇ ಇಲ್ಲ. ಸೊ ಆಬ್ವಿಯಸ್ಲಿ ಈ ಕಾರ್ ಸೇಲ್ ಆಗ್ತಾ ಇರೋದೇ ಇಂಜಿನ್ಗೋಸ್ಕರ. ಇನ್ನು ಈ ಕಾರಲ್ಲಿ ಸೇಫ್ಟಿ ವಿಚಾರಕ್ಕೆ ಬಂದ್ರೆ ಬಿಲ್ಡ್ ಕ್ವಾಲಿಟಿ ಮಾತ್ರ ಟಾಪ್ ನಾಚ್ ಆಗಿದೆ ಅನ್ಬೋದು. ಏರ್ ಬ್ಯಾಗ್ಸ್ ಬಂದು ಟೋಟಲ್ ಆಗಿ ಸೆವೆನ್ ಇದೆ. ಸೊ ಅದ್ರ ಜೊತೆಗೆ ನಿಮಗೆ ಎ ಬಿ ಎಸ್ ಆಗಿರ್ಬೋದು, E B D, hill hold, traction control, E S P, everything is there. Safety ಬಗ್ಗೆ ಅಂತೂ ಈ ಕಾರಲ್ಲಿ ತಲೆ ಕೆಡ್ಸ್ಕೊಳ್ಕೋಬೇಡಿ, ಟಾಪ್ ನಾಚ್ ಆಗಿದೆ. So last but not the least, ಈ ಕಾರ್ನ ಕನ್ಕ್ಲೂಷನ್ ಮಾಡೋಣ. ಸೊ ಏನಕ್ಕೆ ನೀವು ಪರ್ಚೇಸ್ ಮಾಡಬೇಕು ಅಥವಾ ಏನಕ್ಕೆ ನೀವು ಪರ್ಚೇಸ್ ಮಾಡಬಾರ್ದು ಅನ್ನೋ ಫ್ಯಾಕ್ಟರ್ಸ್ನ ಹೇಳ್ತೀನಿ. ಫಸ್ಟ್ ಪಾಯಿಂಟ್ ಬಂದು ನನಗೆ ಯಾಕೋ ತುಂಬಾನೇ ಎಕ್ಸ್ಪೆನ್ಸಿವ್ ಅನಿಸ್ತು, thirty three lakhs for top end. And second point ಬಂದು ಈ ಕಾರಲ್ಲಿ ಏನೂ ಫೀಚರ್ಸ್ ಇಲ್ಲ. ನೀವು ಸೆವೆನ್ ಡಬಲ್ ಕಂಪೇರ್ ಮಾಡ್ಬೋದು, ಇಲ್ಲಾಂದ್ರೆ ಸಫಾರಿ ಕಂಪೇರ್ ಮಾಡಿದ್ರೆ ಸೊ ಅದರಲ್ಲೆಲ್ಲ ಸಿಕ್ಕಾಪಟ್ಟೆ ಫೀಚರ್ಸ್ ಇದೆ. ಈ ಕಾರಲ್ಲಿ ತುಂಬಾನೇ ಮಿಸ್ ಆಗೋಗಿದೆ ಫೀಚರ್ಸ್ ನಾನು ಹೇಳಬೇಕು ಅಂದ್ರೆ. ಅದನ್ನ ಕಂಪ್ನಿಯವ್ರು ಏನು ಸಾಲ್ವ್ ಮಾಡಕ್ಕೆ ಟ್ರೈ ಮಾಡ್ತಿದ್ದಾರೋ ಏನೋ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಲಾಂಚ್ ಆದಾಗ್ಲಿಂದ ಹಿಂಗೆ ಇದೆ. ಫ್ರಂಟ್ ಬಂಪರ್, ರೇರ್ ಬಂಪರ್ ಒಂದು ಚೇಂಜ್ ಮಾಡ್ಕೊಂಡು ಕೂತಿದ್ದಾರೆ ಅಷ್ಟೇ. ಈ ಕಾರ್ನ ಏನಕ್ಕೆ ಪರ್ಚೇಸ್ ಮಾಡಬೇಕು ಅನ್ನೋ ರೀಸನ್ ಕೊಡೋದಾದ್ರೆ ಫಸ್ಟ್ ಪಾಯಿಂಟ್ ಬಂದು ರಿಲಯಬಲ್ ಮಷಿನ್. ನೀವು ಹೇಳ್ದಷ್ಟು ಲಕ್ಷ ಕಿಲೋಮೀಟರ್ ಆರಾಮಾಗಿ ಓಡುತ್ತೆ. And comfort in the car, seven seater ಅಥವಾ ಏಟ್ ಸೀಟರ್ ಅಂತ ಏನು ಕಂಪ್ನಿ ಹೇಳ್ತಾರೆ ಅದನ್ನ ಜಸ್ಟಿಫೈ ಮಾಡುತ್ತೆ ಈ ಕಾರ್. ಸೊ ಎಲ್ಲರೂ ಕಂಫರ್ಟೇಬಲ್ ಆಗಿ ಕುತ್ಕೊಬೋದು. ಅಂಡ್ ಥರ್ಡ್ ಪಾಯಿಂಟ್ ಬಂದು ಬಾಡಿ ಆನ್ ಫ್ರೇಮ್ ಚಾಸಿ ಇದೆ. ಸೊ ಕಂಫರ್ಟ್ ಜಾಸ್ತಿ ಆಗುತ್ತೆ ಅಂಡ್ ಸ್ವಲ್ಪ ಸ್ವಲ್ಪ ಆಫ್ ರೋಡ್ ಮಾಡ್ಬೋದು. ಇದು ರೇರ್ ವೀಲ್ ಡ್ರೈವ್ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಸುಮಾರು ಜನ ಇದನ್ನ ಫ್ರಂಟ್ ವೀಲ್ ಡ್ರೈವ್ ಅನ್ಕೊಂತಾರೆ. ಈ ಕೆಳಗಡೆ ನೋಡಿ, ಅಲ್ಲೋ ನಿಮ್ಗೆ ಆಕ್ಸೆಲ್ ಕಾಣಿಸ್ತಿರ್ಬೋದು. ಸೊ ಕ್ರಿಸ್ಟಾದಲ್ಲಿ ಸುಮಾರು ಜನಕ್ಕೆ ಗೊತ್ತಿಲ್ಲದಿರೋ ಮ್ಯಾಟ್ರ್ ಇದು. This is a rear wheel drive car. Drift ಎಲ್ಲ ಮಾಡ್ಬೋದು ನೀವು ಇದರಲ್ಲಿ. ಸೊ ನನಗೆ ಅನ್ಸಿದ್ದನ್ನ ನಾನು ಹೇಳಿದ್ದೀನಿ, ನಿಮಗೇನು ಅನ್ನಿಸ್ತು ಅಂತ ಕಾರ್ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಕಾರ್ ಯಾವ ರಿವ್ಯೂ ಬೇಕು ಅಂತ so mention that as well. Review ಮಾಡೋಣ. ಇಷ್ಟೇ, Toyota Innova Crysta vlog ಮುಗೀತು. ಓಕೆ ಗೈಸ್, ಬಾಯ್. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.